ಬಾಸು, ತಾವು ಕೂಡ ಇಂಥ ಒಳ್ಳೆ ಒಳ್ಳೆ ಪ್ಲೇಸಿಗೆ ಬಂದಾಗ ಇದ್ಲ ನಿಮ್ಮ ಕ್ಯಾಮ್ರಾ ಮತ್ತೇನು ಫೋಟೋ ತೆಗಿಯೋನು ಎಲ್ಲ ಏನೇನು ವಸ್ತುಗಳು ಇರ್ತಾವಲ್ಲ ಅವೆಲ್ಲ ತೊಗೊಂಬರ್ರಿ. ಯಾಕಂದ್ರ ಇಂಥ ಒಳ್ಳೆ ಪ್ಲೇಸಿಗೆ ಬಂದಾಗ ಅವೆಲ್ಲ ಸಾಮಾನು ಭಾಳ ಮುಖ್ಯವಾಗ್ತಾವ, ಇಂಪಾರ್ಟೆಂಟ್ ಆಗ್ತಾವ. ಯಾಕಂದ್ರ ಇಂಥ ಒಳ್ಳೆ ಒಳ್ಳೆ ಪ್ಲೇಸಿಗೆ ಬಂದಾಗ ನಿಮ್ದಿಲ್ಲ ಅಂದ್ರು ನಿಮ್ಮ ದೋಸ್ತರದ್ದು ಯಾರಾದ್ರೂ ಒಂದು ಯಾರು ಕ್ಯಾಮ್ರಾ ಇಸ್ಕೊಂಬರ್ರಿ. ಮತ್ತು ಐಫೋನ್ ಇದ್ರೆ ಐಫೋನ್ದಾಗ ಫೋಟೋ ಹೊಡ್ಕೋರಿ. ಯಾಕಂದ್ರೆ ಇಂಥ ಒಳ್ಳೆ ಒಳ್ಳೆ ಪ್ಲೇಸಿಗೆ ಬಂದಾಗ ಅವೆಲ್ಲ ಬೇಕಾಗ್ತಾವ. ಯಾಕಂದ್ರೆ ರೀಲ್ ಮಾಡಾಕ, ಫೋಟೋ ಹೊಡ್ಕೊಳಕ, ಮತ್ತು ಇನ್ಸ್ಟಾಗ್ರಾಮ್ದಾಗ ಪೋಸ್ಟ್ ಮಾಡಾಕ, ಯೂಟ್ಯೂಬ್ದಾಗ ನೀವು ಯೂಟ್ಯೂಬ್ ಮಾಡ್ತಿರಂದ್ರೆ ಯೂಟ್ಯೂಬ್ದಾಗ ಹಾಕಾಕ ಇವೆಲ್ಲ ಇಂಪಾರ್ಟೆಂಟ್ ಆಗ್ತಾವ. ಅದಕ್ಕಾಗಿ ತಾವು ಕೂಡ ನಿಮ್ಮ ವಸ್ತುಗಳು, ಕ್ಯಾಮ್ರಾ ಮತ್ತು ಏನೇನು ಬೇಕಲ್ಲ ಅದೆಲ್ಲ ತೊಗೊಂಬಂದು ಇಂಥ ಒಳ್ಳೆ ಒಳ್ಳೆ ಪ್ಲೇಸಿಗೆ ಬಂದಾಗ ಫೋಟೋ ಕ್ಯಾಪ್ಚರ್ ಎಲ್ಲ ಮಾಡ್ಕೊಂಡು ಮತ್ತು ರೀಲ್ ಎಲ್ಲ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ ನಾ ಹೇಳ್ತೀನಿ.
ಪೀಸ್ಫುಲ್ ಐತಿ, ಒಂದು ರಿಲ್ಯಾಕ್ಸ್ ಅನಿಸ್ತೈತಿ ಅಣ್ಣ. ಇಲ್ಲಿ ಬಂದು ಎಲ್ಲ ಟೆನ್ಷನ್ ಬಿಟ್ಟು ಆರಾಮ್ ಬಂದು.
ಆದ್ರೂ ಚಿಕ್ಕಡ್ದಾಗ ನಾನು ಕಾಲು ಹೊಂಟಾವ ಬೀಳ್ತಿದ್ನಿ. ಸ್ನೇಹಿತರೆ ನಮಸ್ಕಾರ. ಶಟ್, ಒಂದ್ ನಿಮಿಷ, ಒಂದ್ ನಿಮಿಷ. ಸ್ನೇಹಿತರೆ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ. ಸ್ನೇಹಿತರೆ, ಇವತ್ತೈತ್ಲ ನಾವು kitwad falls ಎಲ್ಲ ನೋಡಕ್ ಬಂದೀವಿ. ಕಿತ್ವಾಡ್ ಫಾಲ್ಸ್ಗೆ ಮತ್ತು ನಾ ಹಿಂಗೆ ಹೊಂಟಿದ್ನಿ ಇಷ್ಟೇಟ. ಈಗ ಐತ್ಲ ಆ ಕಡೆಯಿಂದ ದಾರಿ ಐತೆ ಅಂತ ಹೇಳ್ತಾರ, ಆ ಕಡೆಯಿಂದ ಹೋಗೋದೈತಿ. ಆಗ್ಲೇ ನಮ್ಗೆ ಭಾಳ ಅಂದ್ರೆ ಭಾಳ ಲೇಟ್ ಆಗೈತಿ ಸ್ನೇಹಿತರೆ. kitwad falls ನೋಡಕ್ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಐತ್ಲ ಮನಿ ಬಿಡೋದ ಬೆಳಗಾವಿಯಿಂದ ಮನಿ ಲೇಟ್ ಮಾಡಿ ಬಿಡೋದ್ನ ಸ್ನೇಹಿತರೆ. ಮನಿನೇ ಐತ್ಲ 3:30ಗೆ ಏನೋ ಬಿಟ್ಟಿನ. ಮತ್ತೆ ಐತ್ಲ ಇಲ್ಲಿ ಬರಾಕ್ ನಂಗೆ 5 ಆಗೈತೆ ಸ್ನೇಹಿತರೆ ಟೈಮ್. ಈಗ ಮತ್ತೆ ಮಳೆ ಒಂದೈತಿ, ಕತ್ಲಾಗ ಬಂದೈತಿ. ನಿಮಗೆ kitwad falls ತೋರ್ಸಕ್ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ.
ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟು.
ಅಷ್ಟಾದ್ರೂ ಇದ್ಲ ನಾ ಹೋಗಿ ಟ್ರೈ ಮಾಡೀನಿ ಸ್ನೇಹಿತರೆ. ಈ ಸಲ ಈ ವಿಡಿಯೋದಾಗ ನಿಮ್ಗೆ kitwad falls ತೋರ್ಸಕ್ಕಾದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ನೋಡೋನು ಮುಂದೆ ಐತ್ಲ ಏನೇನು ಆಗ್ತೈತಿ ನಿಮಗೆಲ್ಲ ಈ ವ್ಲಾಗ್ದಲ್ಲಿ ತೋರ್ಸ್ಕೊಂತ ಹೋಗ್ತೀನಿ. ಈ ವ್ಲಾಗ್ ಐತ್ಲ ತಾವು ಕೊನೆವರೆಗೂ ನೋಡ್ತಾ ಇರ್ರಿ. ಬರ್ರಿ ಹೋಗೋಣಂತ ಮತ್ತು ನೋಡೋಣಂತ. ದೇವ್ರು ನೋಡ್ಬೋದು ತಾವೆಲ್ಲ ಹೆಂಗೈತಿ ವ್ಯೂ ಅಂದ್ರೆ ವ್ಯೂ ಸೂಪರ್ ವ್ಯೂ ಹೆಂಗೈತಿ ನೋಡ್ರಿ. ಇಲ್ಲಿ ವೈಬ್ ಒಂಥರ ನೇಚರ್ ಒಳಗೈತ್ಲ, ಇಲ್ಲೇ ಬೆರ್ತಂಗ ಅನ್ಸತೈತಿ. ಮತ್ತ್ ಈ ರೋಡ್, ಈ ನಮ್ ಬೈಕ್, ಈ ಬೈಕ್ನಾಗ ನಾವೆಲ್ಲ ಹೊಡ್ಕೊಂಡ್ ಬಂದಿದ್ದ ಅಲ್ಲಿ ಹೊಂಟಿಗ್ ನೋಡಾಕ್ ಹೊಂಟಿದ್ದ. ಈಗ ಯಾವ ಪ್ಲೇಸ್ ಗೊತ್ತೈತಿ ನಿಮ್ಗೆ ಆಗ್ಲೇ ಹೇಳಿನಿ. ಇಲ್ಲಿ ನೋಡ್ರಿ, ಇದೇನೋ ಐತಿ, ಇದು ಹೊಡೆದ ಏನೋ ನೀರ್ ಹೆಚ್ಚು ಕಮ್ಮಿ ಮಾಡೋದು ಇರ್ಬೇಕ. ಈ ಇದೆ ನೋಡ್ರಿ. ವಾವ್, ಮೊಬೈಲ್ ಏನ್ರ ಬಿತ್ತಂದ್ರ ಹೋತಂದ್ರ ಹೋತ, ಅದಕ್ಕೆಲ್ಲ ದೂರ ನೋಡೋದು ಚಲೋ. ಯಾಕಂದ್ರ ಮೊಬೈಲ್ is important. Mobile ಇಲ್ದ ನಿಮ್ಗೆ ಎಲ್ಲ ವಿಡಿಯೋ ಮಾಡಿ ಎಲ್ಲ ಮಾಡಿ ತೋರ್ಸಕ್ಕಾಗಲ್ಲ. ಅದಕ್ಕೆಲ್ಲ ಮೊಬೈಲ್ ಎಲ್ಲ ಗಟ್ಟಿ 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 ಹಿಡಿಬೇಕು.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಈ ರೀತಿ ಐತಿ ನೋಡ್ಬೋದು ಸ್ನೇಹಿತರೆ. Wow, super. ಇಲ್ಲಿ ನೋಡ್ರಿ ಹೆಂಗೈತಿ ವೈಬ್, ಎಲ್ಲ ನೀರ್ ನೀರ್ ಒಂಥರ ನದಿ ಐತಿ. ಇದೈತ್ಲ kitwad falls ನದಿ ಅಂತಾನೆ ಹೇಳ್ಬೋದು ನಾವು. ಇಲ್ಲಂತೂ ನೋಡ್ಬೋದು ಹೆಂಗೈತಿ view, super vibe. Wow, so beautiful. ಜನ್ನತ್ ಮೇ ಆಯಾ ಲಗ್ ರಹಾ ಹೈ, ಸ್ವರ್ಗದಾಗ ಬಂದರ್ ಕತೆ ಅನ್ಸತ್ತೆ ಸ್ನೇಹಿತರೆ ನೋಡಿ. ನೀರೆಲ್ಲ ತುಂಬೈತಿ ಈಗ. ಮತ್ತೆ ಇಲ್ಲೂ ನೋಡ್ಬೋದು ನೀರೆಲ್ಲ ತುಂಬೈತಿ. ಇಲ್ಲೆಲ್ಲ ವಡಾಪಾವ್ದ ಗಾಡಿನೂ ಐತಿ ಸ್ನೇಹಿತರೆ. ವಡಾಪಾವ್ ಇಲ್ಲಿ ನೀವು ಈ ಟೈಮ್ದಾಗ ಕಿತ್ವಾಡ್ ಫಾಲ್ಸಿಗೆ ಬರ್ತೀರ ಅಂದ್ರೆ ಇಲ್ಲಿ ವಡಾಪಾವ್ ಗಾಡಿ ಐತಿ, ವಡಾಪಾವ್ನು ತಿಂದೆಲ್ಲ ಮಾಡಿ ಹೋಗ್ಬೋದು. ನೋಡ್ರಿ ಹೆಂಗೈತಿ. ಮತ್ತ ಬರ್ರಿ ಹಂಗ ಹೋಗೋಣ ಅಂತ ನೋಡೋಣ ಅಂತ. ಕಿತ್ವಾಡ್ ಫಾಲ್ಸಿಗೆ ಹಾಯ್ ಮಾಡ್ರಿ ಅಣ್ಣ. ನೀವು ಎಲ್ಲಿಂದ ಬಂದ್ರಿ ಅಣ್ಣ?
ಕನ್ನಡ ಇಲ್ಲ.
ಕಿಧರ್ ಸೆ ಆಯೋ?
यहाँ से।
ये कितवाड़ गांव आपका ही गाँव?
हाँ, आपका हमारा गाँव है।
कितवाड़ आपका ही गांव है। और कैसा लगता है, आप इधर रहते हैं ना, देखिए कैसा लगता है आपको?
हाँ, बहुत अच्छा लगता है हमको।
बहुत अच्छा लगता है।
हाँ, फोटो, हाँ, अच्छा आता है फोटो भी।
फोटो वीटो इधर आराम खींच के। हाँ हाँ। और कितना लोग आ रहे हैं इधर?
अभी शुरू है अभी।
हाँ,
बाद में बहुत आएंगे।
बाद में बहुत आएंगे।
हाँ।
अभी पहला टिकट विकेट रहता था ना उधर, अभी टिकट नहीं है क्या?
हाँ, पहले टिकट था, अभी नहीं है। नहीं नहीं है।
ठीक है भैया, नाम आपका?
नारायण पाटिल।
नारायण पाटिल। तेरा भाई?
युवराज पाटिल।
ಇದೇ ಊರ್ದವ್ರು ಅದಾರ ಅವ್ರು, ಎಲ್ಲ ಫೋಟೋ ಎಲ್ಲ ತಕ್ಕೊಳತಾರ. ನೋಡ್ಬೋದು ಈ ರೀತಿ ಐತಿ. ಬರ್ರಿ ಹೋಗಿ ನೋಡೋಣ ಅಂತ. ಹೆಂಗ್ ಹೆಂಗೈತಿ ನಮ್ kitwad falls. ಇವತ್ ನಿಮ್ಗೆಲ್ಲ kitwad falls ತೋರ್ಸ್ತೀನಿ. kitwad falls ನೋಡ್ರಿ.
ಐತೆ ಬಂದೈತೆ ಬಾ.
ಮತ್ತೆ ಎಲ್ಲ ವಿಡಿಯೋ ಲೈಕ್ ಮಾಡೋದು, ಶೇರ್ ಮಾಡೋದು, Subscribe ಮಾಡೋದು, ಕಮೆಂಟ್ ಮಾಡೋದು ಯಾವತ್ತೂ ಮರಿಬೇಡ್ರಿ. ಯಾಕಂದ್ರೆ ನೀವು ಅದ್ ಮಾಡೋದ್ರಿಂದ ನಮ್ಗೆ ಒಳ್ಳೆ ಸ್ವಲ್ಪ ಮೋಟಿವೇಶನ್ ಆಗ್ತೈತಿ, ಇನ್ನ ಚಲೋ ಚಲೋ ವಿಡಿಯೋ ಮಾಡ್ಬೇಕಂತೇಳಿ. ಅದಕ್ಕಾಗಿ ನಿಮ್ಗೆಲ್ಲ ಅದ್ ಮಾಡೋಣದು ಅದೆಲ್ಲ ಮಾಡಕ್ ಮರ್ಯಾಕ್ ಹೋಗ್ಬೇಡ್ರಿ. ಓಕೆ, ಬರ್ರಿ ಒಂದ್ ಸ್ವಲ್ಪ ಗೊತ್ತಿಲ್ಲ, ನಾನು ರಾಬರ್ಟ್ ತೊಗೊಂಬಂದಿನಿ. ಇದ್ರ ಹೆಸರು ಯಾರಿಗ್ ಗೊತ್ತಿಲ್ಲ ಅಂದ್ರೆ ಇದ್ರ ಹೆಸರು ರಾಬರ್ಟ್ ಅಂತೇಳಿ. ಇದು ನಂದ ಬೈಕ ನೋಡ್ಬೋದು, ಈ ರೀತಿ ಐತಿ. ಮತ್ತ ಈ ರೀತಿ ರೋಡ್ ಐತಿ. ಮತ್ತ ಇಲ್ಲಿ ನೋಡ್ಬೋದು ಲೊಕೇಶನ್ ಹೆಂಗೈತಿ. ಮತ್ತೆ ಇದ್ಲ ಅವ ನೀರ್ ಐತ್ಲಾ, ಒಂದ್ ಇದ್ಲ ಡಬ್ಲ್ಯೂ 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 ಹೆಸರು ಅದಾವು. ಆ ಡಬ್ಲ್ಯೂ ಡಬ್ಲ್ಯೂ ಹೆಸರದಾಗಿಂದ ಈ ರೀತಿ ಹರ್ಕೊಂತ ಬಂದ್ ನೀರ್ ಐತ್ಲಾ, ಅಲ್ಲಿ ಫಾಲ್ಸ್ ಆಗ್ತೈತಿ. ಆ ಸೈಡ್ ಹೋಗಕ್ ಒಂದ್ ಬ್ರಿಡ್ಜ್ನು ಐತಿ ಸ್ನೇಹಿತರೆ. ಮತ್ತ ಆ ಸೈಡ್ ಐತ್ಲಾ ಬ್ರಿಡ್ಜ್ ಮೇಲಿಂದ ಹೋಗಿ ಆ ಕಡೆ ನೋಡೋಣ ಅಂತ ಬರ್ರಿ. ವಾವ್, ಥಂಡಿ ಒಂದ್ ಹತ್ತಾತೈತಿ ನಂಗೆ ಯಾಕೋ. ಸಂಜೆ ಆತ, ಕತ್ಲ ಆಗ್ ಬಂತ, ಅದಕ್ ಥಂಡಿ ಒಂದ್ ಹತ್ತಾತೈತಿ. ನೋಡ್ಬೋದು ಈ ರೀತಿ ಐತಿ. ವಾವ್, ಇಲ್ಲಿ ನೋಡ್ಬೋದು ನೀರ್ ಹೆಂಗ್ ಹರ್ಕೊಂಡ್ ಹೊಂಟಾವ ಅಂತೇಳಿ. Wow, super.
ನೋಡಿ, Kc in Kannada.
काय नाव चॅनलचं? Kc in Kannada.
ಹಾ,
पत्या सर्च मार बे.
ಅವರೇ ಇವರು.
Kc in Kannada. ಸ್ನೇಹಿತರೆ ನೋಡ್ಬೋದು, ಅಣ್ಣವ್ರು ಬಂದಾರ ಫೋಟೋ ಹೊಡ್ಕೊಳಕ.
हमारा भी ले लो यार।
हाय भैया, हाँ ब्लॉग बना रहे हैं।
ब्लॉग बना रहे हो क्या? कहाँ से आए हो?
कर्नाटका बेलगावी।
ब्लॉग में आ जाओ, ब्लॉग बना रहा हूँ भाई।
ಬಿಟ್ಬಿಡ್ರ ನಿಮ್ಮನೆ.
आप किधर से आए हो?
दिल्ली से वैसे।
ಸ್ನೇಹಿತರೆ, ಇರೋದೊಂದ್ ಜೀವನ ಐತ್ಲಾ, ಈ ತರ ಅಡ್ಡಾಡ್ಕೊಂತ ಮಾಡ್ಕೊಂತ ಎಂಜಾಯ್ ಮಾಡ್ಕೊಂತ ಇರ್ಬೇಕು ನೋಡ್ರಿ ಯಾವತ್ತಿದ್ರು. ಫಾಲ್ಸ್ ಅದು ಇದು ಅಡ್ಡಾಡ್ಕೊಂತ ಸೂಪರ್ ಅಂದ್ರೆ ಸೂಪರ್. ವಾವ್. बोलो तो भैया,
क्या बोलो,
ಡಿಸ್ಟರ್ಬಿಂಗ್ ಮಾಡ್ತೀಯಾ?
और कैसे हो?
ठीक हो आप?
मैं भी ठीक हूँ। कैसा लग रहा है kitwad falls देख के?
बहुत ही अच्छा है, बहुत ही सुंदर है, एकदम मस्त।
आप?
क्लाइमेट भी बहुत अच्छा है।
हाँ भैया, किधर से आए आप?
हम गोकाक, बेलगाम डिस्ट्रिक्ट गोकाक से।
गोकाक। गोकाक से। गोकाक पास मैं बेलगांव, वड़गांव।
आप? बेलगांव, वड़गांव से। कौन सा पेज है आपका?
हाँ, Kc in Kannada.
Kc in Kannada.
Thank you.
ಕನ್ನಡದವರ?
ಕನ್ನಡದವರಣ್ಣ, ಜೈ ಕರ್ನಾಟಕ.
ನಾವು ಜೈ ಕರ್ನಾಟಕ.
ಬನ್ನಿ ಸ್ನೇಹಿತರೆ, ನೋಡೋಣ ಅಂತ ಹೆಂಗೈತ್ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ kitwad falls. ನನಗಂತೂ ಬಾಳ ಅಂದ್ರೆ ಬಾಳ ಖುಷಿ ಆಗತೈತಿ. ಸೂಪರ್ ಸೂಪರ್ ಸ್ನೇಹಿತರೆ, kitwad falls. ಅಲ್ಲಿ ಏನಿಲ್ಲ ಅನ್ಸುತ್ತ, ಹೋಗಕ್ ಆಗ್ತಿದ್ದಿಲ್ಲೋ ಸರ್. ಮತ್ತೆ ಅಲ್ಲಿ ಏನ್ರ ಐತ್ರಿ ನೋಡಾಕ? ಅಲ್ಲಿ ಏನ್ರ ಐತ್ ನೋಡಾಕ? ಕನ್ನಡ ಮರಾಠಿ?
मराठी.
तिकडे काय बघायला आहे? तिकडे जाईन, इकडे तेवढंच, इकडे थांब, तिकडे जायचं आहे का तसं?
काय एवढं जायचं आहे की तिथवर जायचं खरं, पुढे समोर जाऊ नका.
नको, ठीक आहे.
जावं पाहिजे तिथवर.
हा, तिथनं एवढंच बघायचं आहे का? ओके,
तिथून बघता येतं, भारी दिसतंय.
तिकडनं भारी दिसतंय ना. नाव सर?
राजाराम.
राजाराम. ठीक आहे, बाय. ಸ್ನೇಹಿತರೆ, ಅವ್ರು ಹೇಳತ್ತಾರ ಐತ್ಲಾ, ಅಲ್ಲಿ ಮಟ ಹೋಗ್ರಿ ನೋಡಾಕ, ಆದ್ರೆ ಏನೈತ್ಲಾ ಬಾಳ್ ಮುಂದ್ ಹೋಗಾಕ್ ಹೋಗ್ಬೇಡ್ರಿ, ಎದಕ್ಕಂದ್ರ ಬಾಳೆ ಮತ್ ಕಾಲ್ ಬಿಲ್ ಜಾರ್ ಕೆಳಗ್ ಬಿದ್ದ್ ಬಿಟ್ರೆ ಎಲ್ಲಾ ಸಮಸ್ಯೆ ಆಗ್ತಾವ ಅಂತೇಳಿ. ಹಂಗ ಐತ್ಲಾ, ಅಲ್ಲಿ ಮಟ ಹೋಗಿ ಎಲ್ಲಾ ನೋಡ್ಬೋದು. ನೋಡ್ರಿ ಹೆಂಗೈತ್ kitwad falls. ಅಲ್ಲಿ ನೋಡ್ರಿ, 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 ಹೆಂಗ್ ಫೋಟೋ ಹೊಡ್ಕೊಳತ್ತಾರ ನೋಡ್ರಿ, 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 ನೀರ್ ನೋಡ್ರಿ, ನೋಡ್ರಿ ಹೆಂಗಿದೆ kitwad falls. ಬಂದಿವಿ ನೋಡಾಕ, ಎಲ್ಲಾ ಬಂದ್ ಐತ್ಲಾ ಹಂಗ. ಮತ್ತ ಅಲ್ಲೆಲ್ಲಾ ನೀರ್ ಹೊಂಟಾವ ನೋಡ್ಬೋದು. ನನ್ ಹಿಂದೂ ಇನ್ನ ಅದಾವ. ಈ ವ್ಯೂ ಹೆಂಗೈತೆ ಅಂತೇಳಿ ಸೂಪರ್ ಅಂದ್ರ ಸೂಪರ್ ವ್ಯೂ. ಮತ್ ಗಾಡಿ ಎಲ್ಲಾ ಕಾರ್ ಎಲ್ಲಾ ಮಂದಿ ತಗೊಂಬಂದಾರ ಅವ್ರು, ಕಾರ್ ಎಲ್ಲಾ ಗಾಡಿ ಎಲ್ಲಾ ನಿಲ್ಸ್ಯಾರ ಅಲ್ಲಿ. ನಿಲ್ಲಿಸ್ ಕ್ಯಾಶ್ ಇಲ್ಲಿ ಒಳಗ್ ಬಂದ ಫಾಲ್ಸ್ ನೋಡತ್ತಾರ. ಮತ್ ನಾವು ನೋಡ್ಕೊಂತ ಹೊಂಟಿವಿ, ಒಂದ್ ಸ್ವಲ್ಪ ಮುಂದ್ ಹೊಂಟಿವಿ. ಇಲ್ಲ ಹೋಗೋ ರೋಡ್ ಹಿಂಗೈತ್ ನೋಡ್ರಿ. ಇಲ್ಲಿಂದ ಹೆಂಗ್ ಹೋಗ್ಬೇಕು ಗೊತ್ತಾ ಗೊತ್ತಾ ಚಿಕ್ಕಡ್ ಐತಿ ಇಲ್ಲಿ. ಅಯ್ಯೋ, ಚಿಕ್ಕಡ್ದ ಹಿಂಗ್ ಕಾಲಿಟ್ ಅಯ್ಯಮ್ಮ, ಅಮ್ಮ, ಅಮ್ಮ.
ಹಾ ಬರ್ರಿ ಹಂಗ ಹೋಗಿ ನೋಡೋಣ ಅಂತ. ಮಳಿ ಒಂದ್ ಈಗ ಬರ್ವಾತ ಚಲೋ ಐತ್ ನಮ್ ಪುಣ್ಯಕ್ಕ. ಮಳಿ ಒಂದ್ ಬಂದ್ರ ಮತ್ತ್ ಹೆವಿ ಪ್ರಾಬ್ಲಮ್. ಯಾಕಂದ್ರ ಈ ಸೆಲ್ಫಿ ಸ್ಟಿಕ್ ಮೈಕ್ ಇವೆಲ್ಲ ಕೆಲಸ ಮಾಡಲ್ಲ. ಯಾಕಂದ್ರೆ ಎಲ್ಲ ಪ್ಯಾಕ್ ಮಾಡಿ ಬ್ಯಾಗ್ನಾಗ ಹಾಕ್ಬಿಡ್ತೀನಿ. ಯಾಕಂದ್ರೆ ಅವಕ್ಕೇನ್ ಸಮಸ್ಯೆ ಆಗ್ಬೇಡ್ದ. ಅವಕ್ಕೇನ್ರ ಸಮಸ್ಯೆ ಆಗಿದ್ರೆ ಮುಂದಿನ ವಿಡಿಯೋ ಬರಾಕೆಲ್ಲ ಸಮಸ್ಯೆ ಆಗ್ತೈತಿ. ಅದಕ್ಕಾಗಿ ಸಮಸ್ಯೆ ಮೇಲೆ ಸಮಸ್ಯೆ ಬೇಡ ಅಂತೇಳಿ ಎಲ್ಲಾ ಸೇಫ್ಟಿ ಸೇಫ್ಟಿ ಮಾಡ್ಕೊಂಡು ಇಟ್ಕೊಂಡು. ಅಯ್ಯೋ ಶಿವ, ಎಲ್ಲಿ ಬಂದಿನ? ಜೀವನಾನೇ ಶಾನೆ ಬೇಜಾರು, ಇಂಥ ಪ್ಲೇಸಿಗೆ ಬಂದು ನೋಡ್ರು ಹೆಂಗಿದೆ. ಮತ್ತ ಯಾರಿಗ್ kitwad falls ಗೊತ್ತಿಲ್ಲ, kitwad falls ಯಾರ್ಯಾರು ಬರ್ಬೇಕಂತ ಪ್ಲಾನ್ ಮಾಡ್ಯಾರ ಅವ್ರ ಜೊತೆ 1 2 3 ಶೇರ್ ಮಾಡ್ಕೋರಿ. ಆಮೇಲೆ ಐತ್ಲಾ ವಿಡಿಯೋ ನೋಡ್ತಾ ಚಾನಲ್ Subscribe ಮಾಡಿ ಬೆಲ್ ಬಟನ್ ಒತ್ತೋದು ಯಾವತ್ತೂ ಮರಿಬ್ಯಾಡ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಯಾವ ಈಶಾಡತ ನೋಡ್ರಿ, ಅವ್ನು ಇಂಥ ಹತ್ರ ಈಶಾಡತ ನೋಡ್ರಿ. ಅವ್ನು ಯಾರವ ಏನು ಕತಿ, ಇಂಥದ್ರಾಗು ಈಶಾಡ್ತಾರ ನೀರ್. ಬರ್ರಿ ಈಶಾಡಕ್ ಬರ್ತಾರ, ಈಶಾಡ್ತಾರ. ನಮ್ಗೆ ಎಲ್ಲಿ ಈಶಾಡಕ್ ಬರಲ್ಲ ಏನಿಲ್ಲ, ನಾವ್ ಹೆಂಗ್ ಈಶಾಡೋದು ಹೇಳ್ರಿ. ಇಲ್ಲಿ ನೋಡ್ರಿ ಹಿಂಗ ಅಡ್ಡಾಡ್ಕೊಂತ ಹೊಂಟಿನ ನೋಡ. ಇದ್ ನೋಡ್ರಿ ಜಂಗಲ್ ಇದಂಗ ಐತಿ, ಅಲ್ಲಿ ನೋಡ್ರಿ ಫಾಲ್ಸ್ ಐತಿ. ಹಿಂಗ ಅಡ್ಡಾಡ್ಕೊಂಡ್ ಹೊಂಟಿನಿ. ಇಲ್ಲೇನ್ರ ಬರ್ಬಾರ್ದು ಬಂತಂದ್ರ ಏನ್ ಮಾಡೋದು, ಚಡ್ಡಿ ಮ್ಯಾಲ್ ಮಾಡಿ ಓಡೋಗೋದ್ ನೋಡ್ರಿ. ಯಾಕಂದ್ರೆ ಹಿಂಗೈತಿ ರೋಡ್ ಈಗ ಮತ್ ಚಿಕ್ಕಡ shut off, so danger of place. ಹಂಗ ಅಡ್ಡಾಡ್ಕೊಂತ ಇಲ್ಲಿ ಎಲ್ಲೋ ಬಂದಿ ಮತ್ ನಾ. ಇಲ್ಲಿ ಏನೈತಿ ಯಾರು ಗೊತ್ತ, ಬರೀ ಹಂಗ ನೋಡ್ಕೊಂತ ಹೋಗೋಣ. ಫಾಲ್ಸ್ ಯಾರಾದ್ರೂ ಅದಿರಾ? ಇಲ್ಲ, ಯಾವ ಇಲ್ಲ, ನಾನು ಒಬ್ಬ ಅವನೇ. ಇಂಥ ಜಾಗದಲ್ಲಿ ನೈಟ್ ಕ್ಯಾಂಪಿಂಗ್ ಮಾಡ್ಬಿಡ್ಬೇಕು ನೋಡ್ರಿ. ಎಲ್ಲ ಶೆಡ್ ಬಿಡ್ ಹಾಕಿ ಎಲ್ಲ ಹಾಕಿ ಇಲ್ಲೇ ಮಲ್ಕಿ ಇಲ್ಲೇ ಎಲ್ಲ ರೈಸ್ ಪೀಸ್ ಮಾಡಿ ಎಲ್ಲ ಇಲ್ಲೇ ಊಟ ಮಾಡಿ ಇಲ್ಲೇ ಇದ್ದು ಬಿಡಬೇಕು ಅವನು ಒಂದ್ 2 ದಿನ ನೈಟ್ ಕ್ಯಾಂಪಿಂಗ್ ಈಗ ಮಾಡ್ಬೇಕಂತ ಐತ್ ಪ್ಲಾನ್. ಮುಂದಿನ ದಿನಗಳಲ್ಲಿ ಅದು ಕೂಡ ಬರುತ್ತದೆ ಚಾನಲಲ್ಲಿ. ಮರಳಲಿ ಜೊತೆಯಲಿ ದಿನವಿಡೀ ನಡೆಯುತ್ತಾ ಏಕೋ ಬೇಸರವಾಗಿದೆ. ಚಪ್ಲಿ ಗಲೀಜಾಗಿದ್ದು ಚಪ್ಲಿ ಎಲ್ಲ ತೊಳ್ಕೊಂತೀನಿ.
ಅಯ್ಯೋ, ಬಹಳ ಕಷ್ಟಪಟ್ಟಿದ್ಯಾ ಬಿಡು.
ಇಲ್ಲೂ ಎಲ್ಲ ಈಶಾಡ್ಕೊಂತ ಹೋಗ್ಬೋದು ನಾವ, ನೋಡ್ಬೋದು ಹೆಂಗೈತಿ. ಕಿತ್ವಾಡ್ ಫಾಲ್ಸಿಗೆ ಬಂದೀವಿ, kitwad falls ಎಲ್ಲ ನೋಡತ್ತೀವಿ ಮತ್ತ ಎಕ್ಸ್ಪ್ಲೋರ್ ಮಾಡತ್ತೀವಿ. ಮತ್ತೆ ನೋಡ್ಬೋದು ಹೆಂಗೈತಿ ಅಂತೇಳಿ. ವಾವ್, ಹಸಿರು ತುಂಬಿದ ನೈಸರ್ಗಿಕ ಪ್ರಕೃತಿಯಲ್ಲಿ ಮಡಿಲಲ್ಲಿ ಅದೀವೀಗ ಸದ್ಯಕ್ಕೆ ನಾವ. ವಾವ್.
ತಾವು ಕೂಡ ನೀರ್ ತಗೋರಿ, ಸ್ವಲ್ಪ ಜಳಕ ಮಾಡ್ರಿ ಇಲ್ಲಿ. ಸೊ ಇವತ್ತು ನಾವು ಕಿತ್ವಾಡ್ ಫಾಲ್ಸಿಗೆ ಬಂದ್ವಿ. ಕಿತ್ವಾಡ್ ಫಾಲ್ಸ್ ಎಲ್ಲ ನೋಡತ್ತೀವಿ. ಮತ್ತು kitwad falls ಏನೇನೈತಿ, ಹಿಂಗೆ ಏನೈತಿ, ಮತ್ತೆ ಅಲ್ಲಿ ಹೋಗಿ ತೋರಿಸ್ತೀವಿ ನಿಮ್ಗೆ. ಅಷ್ಟೋ ಮಟ ನೋಡ್ಬೋದು ತಾವು. ಇಲ್ಲೊಂದು ನದಿ ಐತಿ, ನದಿ ಎಲ್ಲ ತುಂಬಿ ಹರಿಯತೈತಿ. ಇದು ನಿಮ್ಗೆ ಸದ್ಯಕ್ಕೆ ತೋರ್ಸಾತೀವಿ. ಮತ್ತು ಅಲ್ಲಿ ಹೋಗಿ ನೋಡೋಣ ಅಂತ ಹೆಂಗೆ ಹಿಂಗೈತಿ ಏನಿಲ್ಲ ಅಂತೇಳಿ. ಮತ್ತೇನಿಲ್ಲ, ನೀವು ಕೂಡ ಕಿತ್ವಾಡ್ ಫಾಲ್ಸಿಗೆ ಬರ್ರಿ, ಮತ್ತು ನೋಡ್ರಿ, ಎಂಜಾಯ್ ಮಾಡ್ರಿ. ಮತ್ತು ಬರತ್ತಾಗ ಮೊಬೈಲ್ ತೊಗೊಳೋದು, ಕ್ಯಾಮ್ರಾ ತೊಗೊಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಂಥ ಒಳ್ಳೆ ಒಳ್ಳೆ ಪ್ಲೇಸಿಗೆ ಬಂದಿರ್ತೀವಿ ನಾವು. ಮತ್ತು ಕ್ಯಾಮ್ರಾ ಅದು ಇದು ಏನ್ರ ಮರ್ತು ಬಂದ್ರೆ ಮತ್ತೆ ಬೇಜಾರಾಗ್ತೈತಿ. ಇಲ್ಲಾಂದ್ರೆ ಯಾರು ನಿಮ್ಮ ದೋಸ್ತರು ಇದ್ರು ಅವ್ರ ಕಡೆ ಕ್ಯಾಮ್ರಾ ಇಸ್ಕೊಂಬರ್ರಿ. ಇಂಥ ಒಳ್ಳೆ ಸ್ಥಳಕ್ಕೆ ಬಂದಾಗ ಐತ್ಲ ಒಂದೆರಡು ಫೋಟೋ ಬಿಟೋ ಹೊಡ್ಕೊಂಡು ಚಲೋ ತಮ್ಮೆ ರೀಲ್ ಎಲ್ಲ ಮಾಡ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಹೇಳ್ತೀವಿ ಈ ವಿಡಿಯೋ ಮುಖಾಂತರ. ಬರ್ರಿ ಮತ್ತು ಅಲ್ಲಿ ಹೋಗಿ ನೋಡುವಂತ.
Do you know where secrets go? 'Cause I've forgotten mine. They've slipped out of my control and you know where they hide. Your love's a little
ಇದರ್ ಚಿಕ್ಕಡ ದೇವರು ಇಲ್ಲಿ ಚಿಕ್ಕಡ ಐತಿ, ಅದಕ್ ತರ ಈ ಸಾಹಸ ಮಾಡತ್ನ. ಎದಕ್ಕಂದ್ರ ಚಿಕ್ಕಡದಾಗ ಕಾಲು ಹೋಗ್ಬಾರ್ದು ಅಂತೇಳಿ ಅಷ್ಟ.
ಮುಂದಕ್ಕೆ ಅಲ್ಲಾಡ್ಸ್ಕೊಂಡ್ ಬಂದ್ಬಿಟ್ಟು ಇಲ್ಲೇ ಬಿತ್ತು.
ಈ ಮಳೆ ಆಗೈತ್ಲ, ಚಿಕ್ಕಡ ಆಗ್ಬಿಟ್ಟೈತಿ. ಅದು ಕೂಡ ನಾವು ನೋಡ್ಬೇಕು, ಸಂಭಾಳ್ಸ್ಕೊಳ್ಬೇಕು. ಕಾಲೆಲ್ಲ ಜಾರಬಾರ್ದು, ಕಾಲೆಲ್ಲ ಜಾರಿ ಬೀಳೋ ಸಾಧ್ಯತೆ ಇರ್ತಾವ, ಅದಕ್ಕಾಗಿ ನೋಡ್ಬೇಕು. ಬರ್ರಿ, ಇಲ್ಲೊಂದ್ ಐತಿ, ಇಲ್ಲೊಂದ್ ಆಗಿರ್ಬೇಕು. ಸೂಪರ್, ನೋಡ್ಬೋದು ಹಿಂಗೈತಿ ನಮ್ಮ kitwad falls. ವಾವ್, ನೋಡ್ರಿ ನೋಡ್ರಿ ನೋಡ್ರಿ, ಕಣ್ಣು ತಂಪು ಮಾಡ್ಕೊರಿ ಒಂದ್ ಸ್ವಲ್ಪ ಇಂಥದೆಲ್ಲ ನೋಡಿ,
ಬಾಡಿ ಟೆಂಪರೇಚರ್ ರೈಸ್ ಆಗ್ಬಿಡುತ್ತೆ.
ಇಂಥದೆಲ್ಲ ನೋಡಿ ಸ್ವಲ್ಪ ಕಣ್ಣು ತಂಪು ಮಾಡ್ಕೊರಿ ನೀವು. Wow, super boss, super Kitwad falls. Wow, ನೋಡ್ಬೋದು ಹೆಂಗೈತಿ kitwad falls. ನೋಡ್ರಿ ಹೆಂಗೈತಿ kitwad falls, ಸೂಪರ್.
Pack up your bags and run.
ನೋಡ್ಬೋದು ಈ ರೀತಿ ಐತಿ ನಮ್ಮ kitwad falls. ಎಷ್ಟು ಚಲೋ ತಂದು ನೀರ್ ಬೀಳಾತವ ಅಂದ್ರ ಸೂಪರ್ ಆಗಿ ಸೂಪರ್ ಆಗಿ ನೀರ್ ಬೀಳತಾವ. ನೋಡ್ಬೋದು ಯಾವ ರೀತಿ ನೀರ್ ಹರಿದು ಹೊಂಟಾವ ಅಂತೇಳಿ. ಇಂತ ಎಲ್ಲಾ ಪ್ಲೇಸಿಗೆ ಬಂದ ನೋಡ್ಕೊಂತ ಕುಂತ ಎಂಜಾಯ್ ಮಾಡ್ಬೇಕ. ಈಗ ಒಂತೈತ್ಲ ನಾನ್ ಒಂದ್ ಸ್ವಲ್ಪ ಪೀಸ್ಫುಲ್ ಆಗಿ ನಾನಂತ ಸ್ವಲ್ಪ ಪೀಸ್ಫುಲ್ ಆಗಿ ಕುಂದ್ರಾವದೀನಿ ಇಲ್ಲಿ ಕುಂತೈತ್ಲಾ ಸ್ವಲ್ಪ ಆರಾಮ ಕುಂತ ಎಲ್ಲಾ ನೋಡ್ಕೊಂಡ್. ಮತ್ ಬಂದಾಗ ನಿಮ್ ಮೊಬೈಲ್ ಅದಿದ್ ಬಾಳ ಹುಷಾರ, ಯಾಕಂದ್ರ ಒಂದ್ ಸ್ವಲ್ಪ ಕೈ ಜಾರಿ ಬಿತ್ತಂದ್ರು ಮತ್ತೇನೋ ಅಂತಾರಲ್ಲ ಅಂತ ಹೇಳೋದ್ ಆಗ್ತೈತಿ. ಅದಕ್ಕಾಗಿ ಬಂದಾಗೆಲ್ಲ ಹುಷಾರ್ಲೆ ಬರ್ರಿ. ಮತ್ತ ಫೋನು ಅದು ಇದು ತಗೊಂಡ್ ಬಂದಾಗ ಎಲ್ಲ ಹುಷಾರ್ಲೆ ಹೆಂಗ್ ತಗೊಂಬರ್ತೀರಿ ಹಂಗ್ ತಗೊಂಡ್ ಹೋಗೋದು. ಮತ್ ನೀವ್ ಹೆಂಗ್ ಬಂದಿರ್ತೀರಿ ಹಂಗ್ ಮಾಡ್ರಿ. ಯಾಕಂದ್ರ ಬಾಳ ಸೇಫ್ಟಿ ಬಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾವ್ದೇ ವಸ್ತು ಆಗ್ಲಿ ನಾವ್ ಬಾಳಷ್ಟು ಕಷ್ಟಪಟ್ಟು ಎಲ್ಲಾ ಮಾಡಿ ದುಡಿಸ್ತೀವಿ ತಗೊಂಡಿರ್ತೀವಿ, ಅದೆಲ್ಲ ನಮ್ದ ಎಂಜಾಯ್ ಮಾಡಕ ನಾವ್ ಬಂದಿರ್ತೀವಿ. ಅಂತ ಟೈಮ್ದಾಗ ಎಲ್ಲ ಕಳ್ಕೊಂಡ್ರ ಏನ್ ಅರ್ಥ ಇರಲ್ಲ. ಅದಕ್ಕಾಗಿ ಬಂದಾಗ ಎಲ್ಲರ ಕಡೆ ಗಮನ ಇರ್ಲಿ. ಮತ್ ಈ kitwad falls ಯಾರ್ಯಾರು ನೋಡಿರ್ಲ ಅವ್ರ ಎಸ್ ಅಂತ ಕಮೆಂಟ್ ಮಾಡ್ರಿ, ಯಾರ್ಯಾರು ನೋಡಿಲ್ಲಲ್ಲ ಅವ್ರ ನೋ ಅಂತ ಕಮೆಂಟ್ ಮಾಡ್ರಿ. ಏನ್ರ ಒಂದ್ ಕೆಳ ಕಮೆಂಟ್ ಮಾಡ್ರಿ, ಮತ್ ಏನ್ರ ಮಾಡ್ರಿ ಆ ಕಡೆ ನೋಡೋಣ ಅಂತ. ನಿಮ್ಮನ್ನು ಕಮೆಂಟ್ ಎಲ್ಲ ಓದ್ತೀನಿ, ಮತ್ತೆಲ್ಲ ಓದಿ ಎಲ್ಲ ರಿಪ್ಲೈ ಕೊಡ್ತಿರ್ತೀನಿ. ಅದಕ್ಕಾಗಿ ಕಮೆಂಟ್ರು ಮಾಡ್ರಿ, ಮತ್ತ ಎಲ್ಲಾ ಮಾಡ್ರಿ ನೀವ. ನಾ ಎಲ್ಲಾ ಹೇಳ್ಕೊಂಡ್ ಕುಂಡಿರ್ಬೇಕು ನಿಮ್ಗೆಲ್ಲ. ಇವೆಲ್ಲಾ ವಿಡಿಯೋ ನೋಡ್ತೀರಿ, ಇಷ್ಟೆಲ್ಲಾ ಮಾಡ್ತೀರಿ, ಇವೆಲ್ಲ ಸಣ್ಣ ಮಕ್ಳಿಗೆ ಹೇಳ್ಕೊಂತ ಕುಂಡಿರ್ಬೇಕು. ನಾ ಸಲ ಎಲ್ಲಾ ಮಾಡ್ಬೇಕು ಪಟ್ ಪಟ್. ನೀವು
ಲೇ, ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಯಾರ್ ಮಾಡಿಲ್ಲ ಅವ್ರಿಗೆ ಹೇಳ್ತೀನಿ, ಯಾರ್ ಮಾಡಿರ್ಲ ಅವ್ರೆಲ್ಲಾ ನಮ್ ದೇವ್ರ ಇದ್ದಂಗ, ಅವ್ರಿಗೆಲ್ಲ ಯಾವತ್ತು ಮರೆಯಲ್ಲ. ಅವ್ರಿಗೆಲ್ಲ ದೊಡ್ಡ ನಮಸ್ಕಾರ, thanks. ನೀವು ನೋಡ್ಬೋದು ಈ ರೀತಿ ಐತಿ ನೋಡ್ರಿ ಫಾಲ್ಸ್, ವಾಟರ್ ಫಾಲ್ಸ್ ಸೂಪರ್ ಅಂದ್ರೆ ಸೂಪರ್. ನೋಡೋಣ ಅಂತ ಬರ್ರಿ. ವಾವ್, ನಾವ್ ಖರೆ ಹೇಳ್ಬೇಕಂದ್ರೆ ಇಲ್ಲಿ ಒಂದ್ಸಲ ಬಂದಾಗ ಇಲ್ಲೆಲ್ಲ ನಿಂತೆಲ್ಲ ಚಳಕ ಎಲ್ಲ ಮಾಡಿ ಹೋಗಿದ್ದು. ಆದ್ರೆ ಏನ್ಲ ಈಗ ಅದ ಸಿಗಲ್ಲ ಅವಕಾಶ. ಯಾಕಂದ್ರೆ ಇಷ್ಟು ನೀರ್ ಬೀಳತಾವ, ಅಲ್ಲೇನ್ರ ಹೋದ್ರ ಮತ್ತೆ ಇದ್ಲ ನಾವ ಹೊಳ್ಳಿ ಬರಲ್ಲ. ಅದಕ್ಕಾಗಿ ಈ ರೀತಿ ಐತ್ ನೋಡ್ರಿ. ಅಲ್ಲ ನೋಡ್ತಿರ್ಬೋದು ಹೆಂಗ್ ಫಾಲ್ಸ್ ಹಂಗ್ ಇಲ್ಲಿ ಮುಂದಿನ ಹೆಂಗ್ ನೀರ್ ಬೀಳತಾವ, ಹೆಂಗ್ ಕಾಣತೈತೆ ಅಂತ ಹೇಳಿ. So nice of you. ಮತ್ತ ಬರೀ ಹಂಗ ಮುಂದೆ ಹೋಗಿ ನೋಡೋಣ ಅಂತ. ಈ ಕಡೆ ಎಲ್ಲ ಹೋಗಿ ಜಾಸ್ತಿ ಹೋಗಕ್ಕಾಗಲ್ಲ, ಏನ್ರ ಆತಂದ್ರ ಮತ್ತ ಬಾಳ ರಿಸ್ಕ್ ಇರ್ತೈತಿ. ಅದಕ್ಕಾಗಿ ಹಿಂಗ ಹೋಗೋಣ ಅಂತ ನೋಡೋಣ ಅಂತ. ವಾವ್, ಇಲ್ಲೇ ಮಟ ನೀರ್ ಬಂದು ಬೀಳತಾವ, ಸೂಪರ್. ಇಲ್ಲಿ ಮುಂದಿಂದ ವ್ಯೂ ಹೆಂಗೈತಿ ತೋರಿಸ್ತೀವಿ ನೋಡ್ರಿ ಮಗ.
ಸ್ನೇಹಿತರೆ ನೋಡ್ಬೋದು, ನನ್ ಮುಖ ಕಾಣತಿಲ್ಲ, ಫಾಲ್ಸ್ ಅಷ್ಟ ಕಾಣತ್ತೀವಿ. ಯಾಕಂದ್ರ ಫಾಲ್ಸ್ ವ್ಯೂ ನಿಮಗ್ ತೋರ್ಸ್ಬೇಕನ್ನೋ ಸಲಾಗ ನನ್ ಮುಖ ಎಲ್ಲ ಕತ್ತಲ್ ಮಾಡಿದ್ಲ, ನಿಮ್ ಮುಖ ಅಷ್ಟ ತೋರ್ಸತ್ನಿ. ಅಂದ್ರ ಫಾಲ್ಸ್ ಐತ್ಲ ಅಷ್ಟೇ ಮುಖ ತೋರ್ಸತ್ನಿ. ನೋಡ್ಬೋದು ಎಷ್ಟು ಚಲೋ ತಮ್ಮೆ ನೀರ್ ಬೀಳತಾವ ಅಂತೇಳಿ. ಇಲ್ಲಿ ಮಠ ಹತ್ರ ಗಾಳಿ ಎಲ್ಲ ಬಂದ ಚಲೋ ತಮ್ಮೆ ನೀರ್ ಬೀಳತಾವ ನೋಡ್ ಸ್ನೇಹಿತರೆ.
ಹಾ ರೀ, ಇಲ್ಲೇ ಬಂದವ್ರಿ.
ಎಲ್ಲಿಂದ ಬಂದ್ರಿ?
ನಾವು ಬೆಳಗಾವಿಯಿಂದ ಬಂದವ್ರಿ, ಹನುಮಾನ್ ನಗರ್.
ಹನುಮಾನ್ ನಗರ್ ಬಂದ್ರಿ?
ಇದು ಟಿವಿ ಸೆಂಟರ್.
ಹಾ ಹಾ, ಕ್ಯಾಂಪ್ ಕಡೆ ಏನ?
ಹನುಮಾನ್ ನಗರ್, ಕುವೆಂಪು ನಗರ್. ಹಾ, ಕ್ಯಾಂಪ್ ಕಡೆ ರೀ, ಅಲ್ಲೇ ರೀ.
ಹಾ ಹಾ, ಗಣಪತಿ ಗುಡಿ ಗೊತ್ತಿದ್ಲ.
ಗುಲ್ಬರ್ಗ ಗಣಪತಿ ಗುಡಿ.
ಹಾ ಹಾ, ಮತ್ತೆ ಹೆಂಗ್ ಅನ್ಸಿತ್ kitwad falls ನೋಡಿ?
ಕಿತ್ತೋಡ ಭಾರಿ ಐತಿ ಅಣ್ಣ, ಮಸ್ತ್.
ಹಾ,
ಇದ ಮುಂದಿಟ್ ಸೈಕ್ ಪ್ಲೇಸ್ ಐತಿ, ಶಾಂತ್ ಟೈಪ್ ಹೋಗೋ ಪೀಸ್ಫುಲ್ ಐತಿ.
ಪೀಸ್ಫುಲ್ ಪ್ಲೇಸ್
ಒಂದಿಟ್ ರಿಲ್ಯಾಕ್ಸ್ ಅನಿಸ್ತೈತಿ ಅಣ್ಣ ಇಲ್ಲಿ ಬಂದ. ಎಲ್ಲಾ ಟೆನ್ಷನ್ ಬಿಟ್ಟು ಆರಾಮ್ ಬಂದ ಪೀಸ್ಫುಲ್ ಆಗಿ ಕುಂಡಿರ್ಬೇಕು ಅನಿಸ್ತೈತಿ ಅಣ್ಣ.
ಪೀಸ್ಫುಲ್ ಆಗಿದ್ದ ಹೋಗ್ತೀರಿ. ಹಾ, ನೀವ್ ಯಾವಾಗ ಬಂದ್ರಿ?
ಅಣ್ಣ, ನಾವೀಗ ಜಸ್ಟ್ ಬಂದವಣ್ಣ.
ನೀವ್ ಯಾವಾಗ ಬಂದ್ರಿ?
ಈಗ ನಾವ್ ಒಂದಿಟ್ ಪೀಸ್ ನೋಡಿ ಆರಾಮ್ ಮಸ್ತ್ ಕೂತ ಎಲ್ಲ ಬೆಂಕಿ ಹಚ್ಚನ, ಬಾನ್ ಫೈರ್ ಮಾಡಿ ಹೋಗಾರ್ದವನ.
ಹಾ, ಎಲ್ಲ ಕುಂತ ಬೆಂಕಿ ಹಚ್ಚಿ. ಮತ್ತ ಮೊದ್ಲು ಬಂದ್ರೆ ನೀ ಫಸ್ಟ್ ಟೈಮ್ ಬಂದಿದ್ದು?
ಇದು ಬರೋದ್ ಮೋಸ್ಟ್ಲಿ ಫಿಫ್ತ್ ಟೈಮ್ ಅನ್ಸೈತೆ ಅಣ್ಣ.
15ನೇ ಟೈಮ್
ಹಾ, 15 ಒಂದು ಕಾಯಂ ಬರ್ತಾವಣ್ಣ ನಾವ್ ಇಲ್ಲಿ.
ಇಲ್ಲೇ ಬರ್ತೀರೇನ?
ಒಂದಿಟ್ ಪೀಸ್ ಅನಿಸ್ತೈತೆ ಅಣ್ಣ, ಕುಂಡ್ರಾಕ್ ಮಸ್ತ್, ಅದಕ್ಕೆ ಬರ್ತಾವ.
ಹಾ, ಅಲ್ಲಿ ಮ್ಯಾಲ್ ಬರತ್ತ ಒಂದ್ ಸ್ವಲ್ಪ ರೋಡ್ ಒಂದ್ ಸ್ವಲ್ಪ ಚಲೋ ಮಾಡ್ಬೇಕಲ್ಲ ಅವು.
ಹಾ, ಒಂದಿಟ್ ರೋಡ್ ಚಲೋ ಮಾಡ್ಬೇಕನ್ನ ಎಲ್ಲಾ ಒಂದಿಟ್ ಇದೈತಿ.
ಅದು ಹಾ, ಗಾಡಿಯಲ್ಲಿ ಟೈರ್ ಎಲ್ಲ ಬೇಗ ಹೋಗ್ತಾವ, ಏನ್ರ ಜಾರ್ ಬೀರ್ ಬಿದ್ದು ಅಂದ್ರೆ ಕೆಳಗ್ ಹೋಗ್ಬಿಡ್ತೀವಿ.
ಹಾ, ಬೇಗ ಹೋಗ್ತಾವಣ್ಣ ಒಂದಿಟ್ಟು. ಕೆಳಗ ಹೋಗ್ತಾವಣ್ಣ. ಎಲ್ಲಾ ಮಸ್ತ್ ಐತಿನ, ಬರೀ ರೋಡ್ ದೊಡ್ಡ ಪ್ರಾಬ್ಲಮ್ ಐತೆನ.
ಹಾ ಹೌದು,
ಟೈರ್ ಸರ್ವೇಕಲ್ಲ ಸ್ಕಿಲ್.
ನಾನು ಎರಡನೇ ಸಲ ಬಂದೀನಿ ಇಲ್ಲಿ.
ಎರಡನೇ ಸಲ ಬಂದೇನ.
ಹಾ, ನಿಮ್ದ ಹೆಸರ?
ನನ್ನ ಹೆಸರು ಪವನ್ ಅಣ್ಣ, ಪವನ್ ಪಾಟೀಲ್.
ಪವನ್. ಹಾ ಹಾ, ಓಕೆ, ನೈಸ್ ಮೀಟ್ you. ನಿಮ್ದ?
ಅಭಿಲಾಷ್.
ಅಭಿಲಾಷ್. ಏನ್ ಹೇಳ್ತೀರಿ? ನಮ್ದು ಕೃಷ್ಣ ಚೌಧರಿ, KC in Kannada ಅಂತ ಯೂಟ್ಯೂಬ್ ಚಾನಲ್ ಐತಿ ನಮ್ದು.
ಬ್ಲಾಗ್ ಮಾಡ್ತೀರಾ?
ಹಾ, ಬ್ಲಾಗ್ ಮಾಡ್ತೀವಿ. ನಿಮ್ದು ಹೆಸರು ಏನಂದ್ರಿ?
ಅಭಿಲಾಷ್.
Abhilash, nice meet Abhilash. ನೋಡ್ರಿ, ಎಷ್ಟ್ ನೋಡ್ರಿ ಸಾಕಾಗಲ್ಲ, ಆ ತರ ಐತಿ. ಸೂಪರ್. ನಮ್ಗ ಬೆಳಗಾವಿಂದ ಬಾಳ ಅಂದ್ರ ಬಾಳ ಸಮೀಪ ಆಗ್ತೈತಿ. ಏನಿಲ್ಲಂದ್ರು 23 ಕಿಲೋಮೀಟರ್ ಅಷ್ಟೇ ಆಗ್ತೈತಿ. ನಾವ್ ಇಲ್ಲ ಬಂದ ಈ kitwad falls ಎಲ್ಲ ನೋಡಿ ಎಂಜಾಯ್ ಮಾಡಿ ಹೋಗ್ಬೋದು. ಇಂಥ ಟೈಮ್ ಬಂದ್ರ ನೋಡಾಕ ಇನ್ನ ಸ್ವಲ್ಪ ಚಲೋ ಅನ್ಸ್ತೈತಿ. ಅದಕ್ಕಾಗಿ ನಾನು ಕೂಡ ಬಂದೀನಿ, ಮತ್ತ ನಿಮ್ಗೂ ತೋರ್ಸಿದ್ನಿ. ಮತ್ ನನ್ ಕೆಲ್ಸನ ಅದ ನಿಮ್ಗ್ ತೋರ್ಸ್ಬೇಕ, ನಿಮ್ ಮಾಡ್ಬೇಕಂತೇಳಿ. ಅದು ನಿಮ್ ಕೆಲ್ಸ ಏನ, ನಮ್ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋದು. kitwad falls ಗೆ ಜೈ. ಸ್ನೇಹಿತರೆ, ಮತ್ತೊಂದ್ ಮೆಸೇಜ್ ಏನಂದ್ರೆ, ಎಲ್ಲರಿಗೂ ಯಾವ್ದೇ ತರ ಫ್ರಾಡ್ ಮೆಸೇಜ್ ಬಂದು ಅಂದ್ರ ಅದ್ರ ಮೇಲೆ ಕ್ಲಿಕ್ ಮಾಡಕ್ ಹೋಗ್ಬೇಡ್ರಿ ಸ್ನೇಹಿತರೆ. ಯಾವ್ದೋ ಅನ್ನೋನ್ ನಂಬರ್ಲೆ ಮೆಸೇಜ್ ಬರ್ತಾವ, ಮತ್ತ ಅನ್ನೋನ್ ನಂಬರ್ಲೆ ಮೆಸೇಜ್ ಬಂದಾಗ ಅದ್ರ ಮೇಲೆ ಕ್ಲಿಕ್ ಮಾಡಿ ಎಲ್ಲ ಡೀಟೇಲ್ಸ್ ಎಲ್ಲ ಏನು ಹಾಕಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕಂದ್ರೆ ನನ್ ಜೊತೆನ ಒಂದ್ ಮೊನ್ನೆ ಬುಧವಾರ ಆತರ ಆಗಿತ್ತ, ಮತ್ತ ಏನೋ ಉಳ್ಕೊಂಡಿನ. ಅದಕ್ಕಾಗಿ ನನ್ ವಿಡಿಯೋ ಒಂದ್ 5 ಮಂದಿ ನೋಡ್ತಾರ ಅನ್ನೋ ಸಲಾಗ ಈ ಮೆಸೇಜ್ ನೆಲ್ಲ ನಾ ನೋಡ ತೋರ್ಸದ್ ಸ್ನೇಹಿತರೆ. ಯಾಕಂದ್ರೆ 5 ಮಂದಿ ಅಂದ್ರೆ 100 ಮಂದಿ ನೋಡ್ತಾರ ಅಂದ್ರೆ ಅದ್ರ ಭರವಸೆ ಮೇಲೆ ನಿಮ್ಗೆ ಎಲ್ಲ ತಿಳಿಸ್ಬೇಕು ಅನ್ನೋದು ನನ್ ಕರ್ತವ್ಯ ಆಗಿರ್ತೈತೆ ಅಂತೇಳಿ ನಿಮ್ಗೆಲ್ಲ ತಿಳ್ಸಾದ್ನಿ. ಯಾವ್ದೋ ಅನ್ನೋನ್ ನಂಬರ್ಲೆ ಮೆಸೇಜ್ ಬಂತಂದ್ರ ಅದ್ರ ಮೇಲೆ ಲಿಂಕ್ ಬಂತಂದ್ರ ಅದ್ರ ಮೇಲೆ ಕ್ಲಿಕ್ ಮಾಡಿ, ಏನು ಕ್ಲಿಕ್ ಎಲ್ಲ ಮಾಡಿ ಡೀಟೇಲ್ಸ್ ಎಲ್ಲ ಹಾಕೋಗ್ಬಿಡಿ ಸ್ನೇಹಿತರೆ. ಅದು ಫ್ರಾಡ್ ಇರ್ತೈತಿ. ಮತ್ತೆ ಇದ್ಲ ಆ ಫ್ರಾಡ್ ಆಗೈತಿ, ನಮ್ ರೊಕ್ಕ ಸೈಬರ್ ಕ್ರೈಮ್ ಸ್ಟೇಷನ್ ಹೋದಾಗ ಅವರೆಲ್ಲ ಹಿಡಿದು ಕೊಡ ನಮ್ಗೆ ಕೊಡ್ತಾರ ಅಂತ ಹೇಳಿ ಅವ್ರ ಮೇಲೂ ಭರೋಸೆ ಇಲ್ಲ ಸ್ನೇಹಿತರೆ. ನಾನು ಕೂಡ ಮೊನ್ನೆ ಹೋದಾಗ ನನ್ ರೊಕ್ಕ ಹೋಗಿದ್ದಿಲ್ಲ, ಅಷ್ಟಾದ್ರೂ ಎಲ್ಲ ನಾ ಹೋಗಿ ಅವ್ರಿಗೆಲ್ಲ ಕೇಳಕ್ ಹೋಗಿದ್ನಿ. ಅವ್ರೇನಂದ್ರ, ನಿನ್ ಪುಣ್ಯ ತಮ್ಮ, ನಿನ್ ರೊಕ್ಕ ಹೋಗಿಲ್ಲ, ಉಳ್ಕೊಂಡಿನಿ ಅಂತ ಸ್ನೇಹಿತರೆ. ಮತ್ತೆ ಇದ್ಲ ರೊಕ್ಕ ಹೋದವ್ರದ್ದು ಸಿಗಾತಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೊಬ್ಬ 3 ಲಕ್ಷದವ್ ನಿಂತಾನ, ಇಲ್ಲೊಬ್ಬ 10 ಲಕ್ಷದಿಂದ ನಿಂತಾವ, ಇಲ್ಲೊಬ್ಬ 5 ಲಕ್ಷದವ್ ನಿಂತಾವ ಅಂತೇಳಿ ಅವರೆಲ್ಲ ಹೇಳ್ತಾರ ಸ್ನೇಹಿತರೆ. ಅವ್ರ ಕೈಯಾಗನು ಆ ತರ ಎಲ್ಲ ಹಿಡಿಯಾಕ ಎಲ್ಲ ಮಾಡಾಕ ಆಗುವ ಸ್ನೇಹಿತರೆ. ಅವ್ರ ಮೇಲೂ ಭರೋಸೆ ಇಡಾಕ ಆಗಲ್ಲ ಸ್ನೇಹಿತರೆ. ಅವ್ರ ಇದ್ಲ ನಮ್ಗೆ ಹಿಡಿದ್ ಕೊಡೋ ಗ್ಯಾರಂಟಿ ಇಲ್ಲಿ ನೋಡಪ್ಪ ಅಂತ ಹೇಳ್ತಾರ ಸ್ನೇಹಿತರೆ. ಅವ್ರು ಕೈ ಎತ್ತಿ ಬಿಡ್ತಾರ. ಅದೇನು 100ದಾಗ 5% ಮಂದಿ ಅಷ್ಟ ನಾವು ಹಿಡಿದ ಎಲ್ಲ ಮಾಡ್ಬೋದು ಅಂತೇಳಿ ಅವ್ರು ಗ್ಯಾರಂಟಿ ಕೊಡತ್ತಾರ ಸ್ನೇಹಿತರೆ, ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಹೋದಾಗ. ಅದಕ್ಕಾಗಿ ಸ್ನೇಹಿತರೆ, ನಮ್ಮ ರೊಕ್ಕ ಒಂದ್ಸಲ ಹೋದು ಅಂದ್ರೆ ಸಿಗ್ತಾವನ್ನೋ ಏನ್ ಗ್ಯಾರಂಟಿ ಇರಲ್ಲ. ಅದಕ್ಕಾಗಿ ಯಾವ್ದೋ ಲಿಂಕ್ ಬಂತ ಅಂತ ಕ್ಲಿಕ್ ಮಾಡಿ ಎಲ್ಲ ಡೀಟೇಲ್ಸ್ ಎಲ್ಲ ಹಾಕೋಗ್ಬಿಡಿ ಸ್ನೇಹಿತರೆ. ಮತ್ತೆ ಈ ಕಾಲದಾಗ ವಾಟ್ಸಪ್ ಎಲ್ಲ ಹ್ಯಾಕ್ ಆಗಾವು, ವಾಟ್ಸಪ್ ಮೆಸೇಜ್ ಎಲ್ಲ ಭಾಳ ಬರತ್ತಾವ ಸ್ನೇಹಿತರೆ. ನಮ್ದ ಮೊನ್ನೆ ನಮ್ಮ ಕಂಪ್ನ್ಯಾಗ ಹೋಗಿ ಕೆಲಸ ಮಾಡೋ ಒಬ್ಬ ಅಣ್ಣಂದ ಐತಲ್ಲ, 35,000 ರೂಪಾಯಿ 35K amount ಎಲ್ಲ ಗಾಯಬ್ ಆಗಿದ್ದು ಸ್ನೇಹಿತರೆ. ಅವ್ರ ರೊಕ್ಕ ಸಿಕ್ಕಿಲ್ಲ. ಅವರು ಎಲ್ಲ ಸೈಬರ್ ಕ್ರೈಮ್ಗೆಲ್ಲ ಹೋಗಿ ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟು ಬಂದ್ರು ಸ್ನೇಹಿತರೆ. ಅಷ್ಟಾದ್ರೂ ಅವ್ರಿಗೆಲ್ಲ ಏನ್ ಸಿಕ್ಕಿಲ್ಲ. ಅಂತಾದಾಗ ನಿಮ್ಗೆಲ್ಲ ಸಿಗ್ತೈತಂತ ಏನ್ ಗ್ಯಾರಂಟಿ ಇಲ್ಲ. ಅದಕ್ಕಾಗಿ ತಾವು ಕೂಡ ಯಾವ್ದೇ ಲಿಂಕ್ ಬಂದ್ರು ಏನೇ ಬಂದ್ರು ಅದ್ರ ಮೇಲೂ ಕ್ಲಿಕ್ ಮಾಡಿ ಡೀಟೇಲ್ಸ್ ಹಾಕಕ್ ಹೋಗ್ಬೇಡಿ. ಡೀಟೇಲ್ಸ್ ಏನ್ರ ಹಾಕಿದ್ರಿ ಅಮೌಂಟ್ ಎಲ್ಲ ಗಪ್ಪು ಗಾಯಪ್ಪು, ಸಿಗೋದಿಲ್ಲ. ಅದಕ್ಕಾಗಿ ಹೇಳತ್ತೀನಿ, ಬ್ಯಾಂಕ್ದವ್ರು ಏನ್ ರಿಸ್ಕ್ ತಗೋನಲ್ಲ ಸ್ನೇಹಿತರೆ. ಬ್ಯಾಂಕ್ದವ್ರು ಹೇಳ್ತಾರ, ನಾವು ಈಗ ನೀವು ಅಕೌಂಟ್ ಏನಾರ ಬ್ಲಾಕ್ ಮಾಡಿಸಿರ್ತೀರಿ, ಅಲ್ಲಿ ಬ್ಯಾಂಕಿಗೆ ಹೋಗಿ ಅವ್ರ ಏನ್ ಹೇಳ್ತಾರ ಬ್ಯಾಂಕ್ದವ್ರು, ಬ್ಲಾಕ್ ಅಪ್ಪ ಓಪನ್ ಮಾಡ್ತೀವಿ, ಬ್ಲಾಕ್ ಮತ್ತೆ ಓಪನ್ ಮಾಡಿದ್ಮೇಲೆ ಅಮೌಂಟ್ ಏನಾರ ಬ್ಯಾಂಕಿಂದ ಆಟೋಮೆಟಿಕ್ ಏನ್ ಕಟ್ ಆದು ಅಂದ್ರೆ ನಾವೇನ್ ಗ್ಯಾರಂಟಿ ಇಲ್ಲ, ನಮ್ ಮೇಲೆ ಹಾಕಕ್ ಬರಲ್ಲ, ನಿಮ್ದೇ ಜವಾಬ್ದಾರಿ ಅಂತೇಳಿ ಅವರು ಒಂದ್ ಲೆಟರ್ ಬರ್ಸ್ಕೊಂಡ್ ಅಕೌಂಟ್ ಎಲ್ಲ ಓಪನಿಂಗ್ ಮಾಡ್ತಾರೆ ಸ್ನೇಹಿತರೆ. ಇವೆಲ್ಲ ನನ್ನ ಜೊತೆ ಆದ ಒಂದು ಘಟನೆ, ನಾನು ಹೆಂಗೋ ಮಾಡಿ ಉಳ್ಕೊಂಡಿ ಸ್ನೇಹಿತರೆ. ಅದಕ್ಕಾಗಿ ತಮಗೆಲ್ಲ ಹೇಳತ್ತೀನಿ, ಯಾವ್ದೋ ಲಿಂಕ್ ಬಂದ್ರು ಏನೇ ಬಂದ್ರು ಕ್ಲಿಕ್ ಮಾಡಕ್ ಹೋಗ್ಬಿಡ್ರಿ. ತಾವೆಲ್ಲ ತಮ್ಮ ರೊಕ್ಕ ತಮ್ಮ ಅಕೌಂಟ್ ಇರಲ್ಲ ಸೇಫ್ ಆಗಿರ್ಲಿ ಅಂತೇಳಿ ನಾ ಹೇಳತ್ತೀನಿ ಸ್ನೇಹಿತರೆ. ಮತ್ತೆ ತಮ್ಮೆಲ್ಲರಿಗೂ ಮುಂದಿನ ವ್ಲಾಗ್ದಲ್ಲಿ ಸಿಗ್ತೀನಿ. ಮತ್ತೆ ಇದೊಂದು ಚಿಕ್ಕ ಮೆಸೇಜ್ ನನ್ನ ಕಡೆಯಿಂದ ಏನಂದ್ರ, ಯಾವುದೇ ಲಿಂಕು ವಾಟ್ಸಪ್ ಮೇಲೆ ಅದ್ರ ಮೇಲೆ ಬಂದ್ರ ಹುಷಾರೇ ಇರ್ರಿ, ಅದು ಕ್ಲಿಕ್ ಮಾಡಿ ನೀವು ಎಲ್ಲ ಫ್ರಾಡ್ ಕೈಯಾಗ ಸಿಕ್ಕೊಂಡ ರೊಕ್ಕ ಎಲ್ಲ ಕಳ್ಕೊಬ್ಯಾಡ್ರಿ ಅಂತೇಳಿ ನಿಮ್ಗೆ ಹೇಳತ್ತೀನಿ. ಎದಕ್ಕಂದ್ರ ಒಂದ್ 5 ಮಂದಿ 10 ಮಂದಿ 20 ಮಂದಿ ವಿಡಿಯೋ ನನ್ ನೋಡ್ತಾರ ಅನ್ನೋ ಉದ್ದೇಶದಿಂದ ನಾ ಈ ಮೆಸೇಜ್ ನಿಮ್ಗೆಲ್ಲ ತಿಳಿಸ ಸ್ನೇಹಿತರೆ. ಮತ್ತೆ ತಮ್ಮೆಲ್ಲರಿಗೂ ಮುಂದಿನ ವ್ಲಾಗ್ ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.